ಹಬ್ಬ, ಏನ್ ಬಿಸ್ಲಪ್ಪ. ಲಾ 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 ಲಾ, ಲಾ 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 ಲಾ, ಲಾ ಲಾ ಲಾ. ಏ ಪಾಪ, ಏನ್ಲಾ ಜೋರಾಗಿ ಹಾಡ್ ಗೀಡೆಲ್ಲ ಹೇಳ್ಕೊಂಬತ್ತಾ ಇದೀಯಾ? ಮುಗ್ದೋಯ್ತಲ್ಲ ಎಕ್ಸಾಮು? ಹ್ಞೂ ಕಣಜ್ಜಿ, ಎಕ್ಸಾಮ್ ಎಲ್ಲ ಮುಗ್ದೋದು, ಅದಕ್ಕೆ ಫುಲ್ ಖುಷಿಯಾಗಿ ಹಾಡು ಹೇಳ್ಕೊಂಬತ್ತಾ ಇದ್ದೀನಿ. ಓಹೋ, ನಾಳೆಯಿಂದ ರಜಾ ಅನ್ನೋ ಹಂಗಾದ್ರೆ ಒಂದು ತಿಂಗಳು ಮಜಾ ಮಾಡ್ತೀಯಾ? ಹ್ಞೂ, ಮತ್ತೆ ಒಂದು ತಿಂಗಳು ಫುಲ್ ಮಜಾನೇ, ಮತ್ತೆ ಬಿಡ್ತೀನಾ? ಹ್ಞೂ, ನೀನ್ ಬಿಡಪ್ಪ, ಇನ್ನೊಂದು ತಿಂಗಳು ನಿನ್ನಲ್ಲಿ ಹಿಡಿಯಕ್ಕಾಯ್ತದೆ. ಊರು ಬೀದಿ ಬೀದಿ ಎಲ್ಲ ಸುತ್ಕೊಂಡ್ಬಿಡ್ತೀಯ. ಏ ಸುಮ್ಮನೆ ರಜೆ ನೀನು. ಹ್ಞೂ ಆಯ್ತು, ನಡಿ ನಡಿ, ಕೈ ಕಾಲು ಮಕ್ಕ ತೊಳಿ ನಡಿ. ಆದ್ರೂ ಈ ರಜದಲ್ಲಿ ಮಕ್ಕಳು ಹಿಡಿಯಕ್ಕಾಗಲ್ಲ ಬಿಡಿ. ಎಷ್ಟೊತ್ತಿಗೆ ಸ್ಕೂಲ್ ಸ್ಟಾರ್ಟ್ ಆಗೋಯ್ತದೋ ಅನ್ನೋ ಮಾಡಾಕ್ಬಿಡ್ತಾರೆ ಇನ್ನೊಂದು ತಿಂಗಳು. ಓಹೋ, ಏನಜ್ಜಿ ಕುತ್ಕೊಂಡ್ಬಿಟ್ಟಿದ್ದೀರಾ? ಸಾಯಂಕಾಲ ತಂಪಾಯ್ತದೆ ಅಂತನಾ? ಏ ಉಂಕಣ್ ಬಾರೆ ಗೌರಿ, ಸಂಜೆ ಆಯ್ತಾ ಆಯ್ತಾ ಒಂಚೂರು ಗಾಳಿ ಯಾರ ಬೀಸ್ತದೆ, ಶೆಕೆ ತಡ್ಕೊಳಕ್ಕಾಗಲ್ಲ ಒಳಗೆ. ಏನ್ ತೋಟಕ್ಕೆ ಹೋಗಿದ್ದಾ? ಏ ಹ್ಞೂ ಕಣಜ್ಜಿ, ನಮ್ಮ ಮಾವಯ್ಯ ನೀರನ್ ಮಾಡಿದ್ದೆ ಗಿಡಗಳಿಗೆ ತೋಟಕ್ಕೆ ಅಂದ್ಬಿಟ್ಟು ಆಫ್ ಮಾಡ್ಬಿಟ್ಟು ಬಾರವ ಒಂಚೂರ ಅಂತೂ, ಅದಕ್ಕೆ ಆಫ್ ಮಾಡ್ಬಿಟ್ಟು ಬರೋಣ ಅಂತ ಹೋಗಿದೆ. ಓ ನೀನ್ ಬಿಡವ, ನಿಮ್ಮ ಅತ್ತೆ ಮಾವಂಗೆ ಭಾರಿ ಹೆಲ್ಪ್ ಮಾಡ್ಕೊಡ್ತೀಯ. ಹ್ಞೂ ಕಣಜ್ಜಿ, ಮತ್ತೆ ಮಾಡ್ಲೇಬೇಕಲ್ಲ, ಶಾಂತಕ್ಕ ನಿಮಗೆ ಮಾಡ್ಕೊಡಲ್ವಾ? ಹಂಗೆ ನಾನು ನಮ್ಮ ಅತ್ತೆ ಮಾವಂಗೆ ಮಾಡ್ಕೊಡ್ತೀನಪ್ಪ. ಆಯ್ತಾ ಕಾಫಿ ಗೀಫಿ ಎಲ್ಲ? ಏ ಇವಾಗ ಆಯ್ತು ಕಣೆ, ಕುಡಿದ್ಬಿಟ್ಟು ಇಲ್ಲ ಆಚೆ ಒಂಚೂರು ಕೂತ್ಕೊಳ್ಳೋಣ ಅಂತ ಬಂದವ. ಬಾ ಕುತ್ಕೋ ನೀನು. ನಿನ್ಗೊಂದು ಲೋಟ ಕಾಫಿ ಹೇಳ ಶಾಂತಂಗೆ. ಏ ಬೇಡ ಕಣಜ್ಜಿ, ನಾನು ಕುಡಿದ್ಬಿಟ್ಟೆಯ ನೀರು ಆಫ್ ಮಾಡ್ಬಿಟ್ಟು ಬರೋಣ ಅಂತ ಹೋಗಿದೆ, ಏನ್ ಬೇಡ. ಓ ಗೌರಿ, ಏನೇ ಅಪರೂಪ ಆಗ್ಬಿಟ್ಟಲ್ಲೇ, ಮನೆ ಕಡೆ ಬರೋದೇ ಇಲ್ಲ. ಏ ಹಂಗೇನಿಲ್ಲ ಬಾ ಶಾಂತಕ್ಕ. ಏನೇ ಗೌರಿ, ನಿಮ್ಮ ಹತ್ರಂಗಿ ನೋಡಕ್ಕೆ ಪಕ್ಕದೂರಿನ ಗೌಡ್ರು ಬಂದಿದ್ರಂತೆ, ಏನಾಯ್ತು ಮಾತುಕತೆ? ಓ ಹೌದೇನೆ ಗೌರಿ, ಪಕ್ಕದೂರಿನ ಗೌಡ್ರು ನೋಡ್ಕೊಂತ ಬರ್ತಿದ್ದೀರಾ ನಿಮ್ಮ ಹತ್ರಂಗಿಗೆ? ಏ ಹ್ಞೂ ಕಣಜ್ಜಿ, ನಮ್ಮ ಮಾವಯ್ಯನ ಹತ್ರ ಕೇಳಿದ್ರಂತೆ ನಿಮ್ಮ ಮಗಳನ್ನ ಏನಾರ ಮಾಡ್ತೀರಾ ಅಂತ. ನಿನ್ನೆ ಬಂದಿದ್ರು ನೋಡ್ಕೊಂಡು ಹೋಗೋಕ್ಕೆ. ಈ ಎಲ್ಲರಿಗೂ ಒಪ್ಪಿಗೆ ಆಗೈತೆ, ಫೋನ್ ಮಾಡಿ ಹೇಳ್ತೀವಿ ಅಂದವ್ರ ಕಣಕ, ಡೇಟು ಗೀಟು ಎಲ್ಲ ಫೋನ್ ಮಾಡಿ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು. ಓ ಡೇಟ್ ಹೇಳ್ತೀವಿ ಅಂದವ್ರೆ ಕನ್ಫರ್ಮ್ ಮಾಡಿ ಅಂದ್ರೆ ಒಪ್ಪಿಗೆ ಅಂತಾನೆ ಎಲ್ಲಾರ್ಗೂ ಹಂಗಾರೆ. ಓ ಗೌಡ್ರು ಮನೆಗೆ ಸೊಸೆ ಆಗೋಯ್ತಾಳೆ ಏನೋ ನಿಮ್ಮ ಹತ್ರಂಗಿ? ಹ್ಞೂ ಕಣಕ ಹೋಯ್ತಾಳೆ. ಏನೋ ಹುಡುಗಿಗೆ ಈಗಲೇ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತಾಳೆ. ನಮ್ಮ ಮಾವ ಏ ಸುಮ್ಮನಿರವ, ಒಳ್ಳೆ ಸಂಬಂಧ ಸುಮ್ಮನಾಗು ಅಂತ ಮಾಡ್ತಾವ್ರಿ. ಏ ನಿಮ್ಮ ಮಾವ ಚಿಕ್ಕವಳಿಂದ ಬಿಟ್ಬಿಟ್ರಲ್ಲ ಬೆಂಗಳೂರಲ್ಲಿ ಓದಕ್ಕೆ, ಆ ಹುಡುಗಿಗೆ ಹಂಗ ಅನಿಸ್ತಾ ಇರ್ತದೆ. ಅವಳ ಮಾತೇನು ಕೇಳಕ್ ಹೋಗ್ಬೇಡಿ, ಸುಮ್ಮನೆ ಮದುವೆ ಮಾಡಿ ಕಳ್ಸಿ ಹೇಳ್ತೀನಿ.
<laughs> ಅದು ನಿಜನೇ ಕಣಜ್ಜಿ, ನಾನು ಅದಕ್ಕೆ ಬಿಡ್ತಾ ಇಲ್ಲ, ಸುಮ್ಮನೆ ಮಾಡಿ ಅಂತ ಹೇಳ್ತಿದ್ದೀನಿ ನಮ್ಮ ಅತ್ತೆ ಮಾವಂಗೆ. ಹ್ಞೂ ಹಂಗೆ ಹೇಳು ಮತ್ತೆ. ಈ ಹುಡುಗಿ ಇವಾಗ ಬೆಂಗಳೂರಲ್ಲಿ ಒಂದು ನಾಲ್ಕು ವರ್ಷ ಓದಿದ್ದಕ್ಕೆಯ ಏನೋ ಫಾರಿನಲ್ಲಿ ಇದ್ದವಳಂಗೆ ಆಡ್ತಾಳೆ. ಇನ್ನೇನಾರ ಬೆಂಗಳೂರೇ ಬಿಟ್ಬಿಟ್ರೆ ಅಷ್ಟೇ ಇವಳನ್ನ ಮದುವೆ ಮಾಡ್ದಂಗೆ ಕಣಕ. ಅದಕ್ಕೆ ನಾನು ನಮ್ಮ ಅತ್ತೆ ಮಾವಂಗೆ ಹೇಳ್ತಿದ್ದೀನಿ, ಆದಷ್ಟು ಬೇಗ ಸುಮ್ಮನೆ ಮಾಡಿಬಿಡಿ, ಒಳ್ಳೆ ಸಂಬಂಧ ಮಾಡಿ ಅಂತ ಹೇಳ್ತಿದ್ದೀನಿ ನಾನು. ಇವಳು ಉರ್ಕತಾಳೆ ನಮ್ಮ ಅತ್ತೆ ಮಾವನ ಹತ್ರ ಹಿಂಗೆ ಹೇಳಿದ್ರೆ. ಹ್ಞೂ ಉರ್ಕತಾಳೆ ಮತ್ತೆ, ನಿನ್ನ ಮಾತು ಕೇಳ್ತಾವ್ರಲ್ಲ ಅಂತ ಅವಳಿಗೆ ಹೊಟ್ಟೆ ಉರಿತದೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಮದುವೆ ಆದವರೆಗೂ ಹಂಗೆ ಆಡ್ತಾಳೆ, ಮಾಡಿ ಕಳಿಸಿ ಸುಮ್ಮನೆ. ಹ್ಞೂ ಕಣಕ. ಗೌರಿ, ಒಂದು ಲೋಟ ಕಾಫಿ ಯಾರ ತತ್ತೀನಿ ಕುಡಿಯುವಂತೆ. ಏ ಬೇಡ ಕಣ್ ಶಾಂತಕ್ಕ, ಈಗ ನಾನು ಕುಡಿದ್ಬಿಟ್ಟು ತೋಟದ ನೀರು ಆಫ್ ಮಾಡ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಏನು ಆಸೆಯ ಪದೇ ಪದೇ ಕುಡಿಯೋಕ್ಕೆ? ನಾನೇ ಕೇಳ್ತೀನಿ ಅವ ಕುಡ್ದಿಲ್ಲ ಅಂದರೆ. ಹ್ಞೂ ಸರಿ ಬಿಡವ. ಮತ್ತೆಗೆ ಮದುವೆಗೆ ಎಂಗೇಜ್ಮೆಂಟ್ಗೆ ಶಾಪಿಂಗ್ ಗೀಪಿಂಗ್ ಜೋರು ಅನ್ನೋ ನಿಂದು? ಹ್ಞೂ ಕಣಕ, ಒಬ್ಳೆ ಮಗಳಲ್ವಾ, ಕೊನೆ ಮಗಳು ಬೇರೆ, ಮಾಡಬೇಕು ಕಣಕ, ಎಲ್ಲ ತಗೋಬೇಕು ಮಾಡಬೇಕು, ಎಲ್ಲ ಜೋರಾಗಿ ಮಾಡಬೇಕು ಅನ್ಕೊಂಡವ್ರೆ. ನೋಡ್ಬೇಕು ಹೆಂಗೆ ಹೆಂಗೆ ಆಯ್ತದೆ. ಹ್ಞೂ ಮತ್ತೆ ಗೌಡ್ರ ಮನೆಗೆ ಮಾಡ್ಕೊಡ್ತಿದ್ದೀರಾ ಅಂದರೆ ಒಂಚೂರು ಜೋರಾಗಿ ಮಾಡ್ಕೊಡ್ಬೇಕಾಯ್ತದ ನಿಮ್ಮ ಮಾವನು. ಏ ಬಿಡತ್ತೆ, ಅವ್ರ ಮಾವಂಗೇನು ಖರ್ಚಿಲ್ಲ, ಇಷ್ಟು ದಿನ ಐತೆ ದುಡ್ಡು ಮಾಡ್ತಾರೆ ಅಲ್ವೇನೆ ಗೌರಿ? ಹ್ಞೂ ಕಣಕ್ಕ, ಅದು ನಿಜವೇನು. ಇವಳು ಮದುವೆ ಮಾಡಬೇಕು ಅಂತಾನೆ ಪಾಪ ನಮ್ಮ ಮಾವ ಎಲ್ಲ ಉಳಿಸಿ ಕೂರಿಸಿ ಇಟ್ಕೊಂಡವ್ರೆ, ಮಾಡ್ತಾರೆ ಚೆನ್ನಾಗಿ. ಗುಂಡ ಗುಂಡ, ಏ ನಾವಿಷ್ಟು ಜನ ಇಲ್ಲಿ ಕೂತಿದೀವಿ, ಒಂದ್ ಮಾತು ಕೇಳ್ದಿರಾ ಜೋರಾಗಿ ಹರ್ಕತಾವ್ನಿ ಗುಂಡ ಗುಂಡ ಅಂತ. ಅಜ್ಜಿ ನೀವೆಲ್ಲ ಏನೋ ಮಾತಾಡ್ತಿದ್ರಲ್ಲ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಗುಂಡನ್ ಕರೆದೆ ಕಣಜ್ಜಿ. ಎಲ್ಲ ಏನ್ ಮಾಡ್ತಾವನೆ ಗುಂಡ? ಅವನು ಈಗ ತಾನೇ ಸ್ಕೂಲಿಂದ ಬಂದ, ಕೈ ಕಾಲು ಮಕ ತೊಳೆಯೋಗು ಅಂತ ಕಳಿಸಿದ್ದೀನಿ. ನೀನು ಈಗಲೇ ತಾನೇ ಬಂದಿದ್ದು, ಇಷ್ಟು ಬರ್ ಬಂದ್ಬಿಟ್ಟಿದೀಯಲ್ಲ. ಹ್ಞೂ ಕಣಜ್ಜಿ, ಇವತ್ತು ಲಾಸ್ಟ್ ಎಕ್ಸಾಮ್ ಇತ್ತು, ಬರೆದು ಬಿಟ್ಟು ಬ್ಯಾಗ್ನ ತಗೊಂಡೋಗಿ ಮನೇಲಿ ಎಸ್ದು ಬಿಟ್ಟು ಬಂದೆ ಕಣಜ್ಜಿ. ಎಲ್ಲ ನನ್ನ ಮಗನೇ, ಬ್ಯಾಗ್ನ ಎಸ್ಬಿಟ್ಟು ಬಂದೆ ಅಂತ ಹೇಳ್ತೀಯಲ್ಲ, ಇನ್ನೊಂದು ತಿಂಗಳು ಆ ಬ್ಯಾಗ್ ಕಡೆ ತಿರುಗಿ ನೋಡಲ್ಲ ಅನ್ನು ನೀನು. ಏ ಸುಮ್ಮನೆ ರಜಿ, ಇಷ್ಟು ದಿನ ಸ್ಕೂಲ್ಗೆ ಹೋಗಿ ಬರ್ದಿದ್ದೆಲ್ಲ ಆಯಿತು, ನಾಳೆಯಿಂದ ಒಂದು ತಿಂಗಳು ರಜಾ ಕೊಟ್ಟವರಲ್ಲ, ನಾನು ಗುಂಡ ಚೆನ್ನಾಗಿ ಮಜಾ ಮಾಡ್ತೀವಿ ಕಣಜ್ಜಿ. ಕಳ್ಸಜ್ಜಿ ಗುಂಡು ನೀವಾಗ. ಹೇಳದ್ ನೋಡ್ಲ, ಹೇಳದೆ ಹೆಂಗೆ ಹೇಳ್ತೀಯ? ದಿನ ಕುತ್ಕೊಂಡು ಓದ್ಕೊಳ್ಳಿ ಒಂದ್ ಸ್ವಲ್ಪ ಸ್ವಲ್ಪ, ರಜಾ ಕೊಟ್ಟವ್ರೆ ಅಂತ ಮೆರೆಯದೆ ಅನ್ಕೊಂಡ್ಬಿಟ್ಟಿದ್ದೀರಾ ಇನ್ನೊಂದು ತಿಂಗಳು. ಏ ಸುಮ್ಮನಿರಜ್ಜಿ, ಇಷ್ಟು ದಿನನೂ ಓದು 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 ಅಂದ್ರಿ, ಈಗ ರಜದದ್ದು ಓದಿ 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 ಅನ್ನಿ. ನಮಗೂ ಓದಿ ಓದಿ ಸಾಕಾಗಿ ಹೋಗದೆ. ಸುಮ್ಮನೆ ಇರಿ, ರಜದಲ್ಲಾದ್ರೂ ಒಂದ್ ನಾಲ್ಕು ದಿನ ಆರಾಮಾಗಿ ಇರ್ತೀವಿ ಆಡ್ಕೊಂಡು. ನೋಡ್ದೇನಜ್ಜಿ, ಈಗಿನ ಕಾಲದ ಮಕ್ಳಿಗೆ ಬಾಯಿ ಕೊಡ್ತಿರಕ್ಕಾಗಲ್ಲ ನಾವು. ಏ ಲೋಕಿ ಯಾವಾಗ ಬಂದ್ಲಲ್ಲ?
ಅವನ ವಾಯ್ಸ್ ಕೇಳಿಸಿದ ತಕ್ಷಣ ಬಂದ್ಬಿಟ್ಟ ನೋಡು. ಅಮ್ಮ ಅಮ್ಮ, ಲೋಕಿ ಜೊತೆ ಒಂದು ಅರ್ಧ ಗಂಟೆ ಆಡ್ಕೊಂಬರ್ತೀನಿ ಕಣಮ್ಮ. ಹೆಂಗು ನಾಳೆಯಿಂದ ಸ್ಕೂಲ್ ಇಲ್ವಲ್ಲ, ನಾನು ಆಡ್ಕೊಂಬರ್ತೀನಿ ಕಣಮ್ಮ. ಲೇ ಗುಂಡ, ಸ್ಕೂಲ್ ಇಲ್ಲ ಅಂದ್ರೆ ನಿನ್ ಕೆಲಸಗಳು ಮಾಡೋವನ್ನ ಯಾವ ಮಾಡ್ತಾರಲ್ಲ ಈಗ ಸಾಯಂಕಾಲದ ಹೊತ್ತು? ನಿಮ್ಮಪ್ಪ ಇವಾಗ ಹಾಲು ಕರಿಯಕ್ಕೆ ಬರ್ತಾರೆ, ಹಸುಗಳಿಗೆಲ್ಲ ನೀರಿಕ್ಬೇಕು, ಬೂಸ ಇಕ್ಬೇಕು, ಹಾಲು ತಗೊಂಡೋಗಿ ಹಾಕ್ಬೇಕು, ಯಾರು ಮಾಡ್ತಾರೆ? ಅದೇಯ ನೀನು ಕುಣಿಯಕ್ಕೆ ಹೋಗ್ಬಿಟ್ರೆ ದಿನಾಲೂ ರಜಾ ಅಂತ ಈ ಕೆಲಸಗಳೆಲ್ಲ ಏನ್ಯಾರಲ್ಲ ಮಾಡ್ತಾರೆ? ಅಜ್ಜಿ, ಅಪ್ಪಯ್ಯ ಬರೋದು ಆರು ಗಂಟೆಗೆ, ಆರೂವರೆಗೆ ಹಾಲು ಕರೀತದೆ. ನನಗೂ ಗೊತ್ತು ಚೆನ್ನಾಗಿ. ನಾನು ಇವಾಗ ಐದೂವರೆ ಅಲ್ವಾ, ಆರು ಗಂಟೆವರೆಗೂ ಆಡ್ಕೊಂಡ್ ಬಂದ್ಬಿಡ್ತೀನಿ ಅಪ್ಪಯ್ಯ ಬರೋ ಅಷ್ಟರಲ್ಲಿ. ಆಮೇಲೆ ನನ್ನ ಕೆಲಸಗಳನ್ನೆಲ್ಲ ಮಾಡ್ತೀನಿ. ನೀವೇನು ಹೆದರ್ಕೋಬೇಡಿ, ಸುಮ್ಮನೆ ಇರಿ, ನಾನು ಮಾಡ್ಕೊತೀನಿ. ಅಬ್ಬ ಅಬ್ಬ ಅಬ್ಬ, ಎಷ್ಟೆಲ್ಲ ಮಾತಾಡ್ತೀರಾ ಇಬ್ರು. ಹೋಗು, ಹೋಗ್ಬಿಟ್ಟು ಅರ್ಧ ಗಂಟೆಲಿ ಬರಲಿಲ್ಲ ಅಂದ್ರೆ ಆಮೇಲೆ ಇರೋದು ನಿಂಗೆ. ಹೋಗೀಗ. ಏ ಗುಂಡ, ಬೇಗ ಓಡ್ ಬರ್ಲಾ, ಆಮೇಲೆ ನಿಮ್ಮ ಅಜ್ಜಿ ಬಿಡಲ್ಲ, ಬಾರ್ಲಲೇ. ಲೇ ಬಂದೇ ಇರಲ್ಲ, ಬಂದೆ. ಲೇ ಲೋಕಿ, ಎಲ್ಲ ಆಡಕ್ ಹೋಗನ್ಲ ಇವಾಗ? ಲೇ ಗುಂಡ, ಎಲ್ಲಾನು ಇಲ್ಲೇ ಮಾತಾಡೋದು ಬೇಡ, ಬಾ ಸೈಡ್ಗೆ ಹೋಗೋಣ ಬೇಗ. ಇಲ್ಲ ನನ್ನ ಮಗನೇ, ನಾವೆಲ್ಲ ಕೇಳಿಸ್ಕೊಂಡ್ಬಿಡ್ತೀವಿ ಅಂತ ಸೈಡ್ಗೆ ಹೋಗೋಣ ಬಾರ್ಲಾ ಅಂತ ಕರೀತೀರಾ? ಅರ್ಧ ಗಂಟೆಲ್ಲ ಬರ್ಲಿಲ್ಲ ಅಂದ್ರೆ ಅಲ್ವಾ ನಿಂಗಿರೋದು ಅವಾಗ? ಏ ನಾನು ಬರ್ತೀನಿ, ಸುಮ್ಮನೆ ರಜೆ. ನಡಿಲ್ಲ ನಡಿಲ್ಲ ಲೋಕಿ ಮೊದಲು. ಹ್ಞೂ ಬಾರ್ಲಾ. ಹ್ಞೂ, ಮತ್ತೆ ಇನ್ನೇನ ಗೌರಿ ಸಮಾಚಾರ? ಏನೇನಿಲ್ಲ ಕಣಜ್ಜಿ, ನಾನು ಹೋಯ್ತೀನಿ, ರಾತ್ರಿಗೆ ಅಡುಗೆ ಮಾಡಬೇಕು. ನಮ್ಮ ಅತ್ತೆ ಒಬ್ಬರೇ ಮಾಡ್ತಿರ್ತಾರೆ, ನಾನು ಹೋಗಿ ಏನಾರ ಒಂಚೂರು ಮಾಡ್ಕೊಡ್ತೀನಿ. ಶಾಂತಕ, ಆಯ್ತಾ ನಿಂದು ಅಡುಗೆ ಮಾಡ್ಬೇಕಾ? ಏ ಇಲ್ಲ ಕಣೆ ಗೌರಿ, ನಾನು ಮಾಡಬೇಕು, ಇನ್ನು ಐದೂವರೆ ಎಲ್ಲ ಆಮೇಲೆ ಮಾಡೋಣ ಅಂತ ಕೂತಿದ್ದೀನಿ. ಹ್ಞೂ ಸರಿ ಕಣ್ ಶಾಂತಕ್ಕ, ಹಂಗಾರೆ ನಾನು ಬರ್ತೀನಿ. ಹ್ಞೂ ಸರಿ ಕಣ, ಹೋಗ್ಬಾ. ಬರ್ಲೇನಜ್ಜಿ? ಹ್ಞೂ ಕಣೆ ಗೌರಿ. ನೋಡಿದ್ರೇನತ್ತೆ, ಈ ಮದ್ರಂಗಿಗೆ ಗೌಡ್ರು ಮನೆ ಸಂಬಂಧನೆ ಹುಡುಕೊಂಬಂದ್ಬಿಟ್ಟದಲ್ಲ. ಈ ಗೌಡ್ರು ಒಳ್ಳೆ ಮನುಷ್ಯನೇ ಪಾಪ, ಏನೋ ಹುಡುಗಿ ಅಲ್ವಾ ಅಂತ ಕೇಳೋನೆ. ಈ ಹುಡುಗಿ ಹೊಂದ್ಕೊಂಡು ಹೋದ್ರೆ ಸರಿ ಅವ್ರ ಮನೇಲಿ. ಹೌದು ಫ್ರೆಂಡ್ಸ್, ನೀವು ನೋಡಿದಿರಲ್ಲ ಮದ್ರಂಗಿ ಅವತಾರವ ಹೆಂಗಾಡ್ತಾಳೆ ಅಂತ. ಏನೋ ಒಳ್ಳೆ ಬುದ್ಧಿ ಬಂದು ಒಂಚೂರ ಹೊಂದ್ಕೊಂಡು ನಿಂತ್ಕೊಂಡು ಹೋದ್ರೆ ಸರಿ. ಸರಿ ಫ್ರೆಂಡ್ಸ್, ಎಲ್ಲರೂ ಮದರಂಗಿ ಮದುವೆಗೋಸ್ಕರ ಕಾಯ್ತಾ ಇರಿ, ಹೆಂಗೆ ಮಾಡ್ತಾರೆ ನೋಡೋಣ. ಮತ್ತು ನಮ್ಮ ವೀಡಿಯೋಸ್ಗೆಲ್ಲ ಹಿಂಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಹೌದು ಫ್ರೆಂಡ್ಸ್, ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಬಾಯ್.